ಸ್ವಾತಂತ್ರ್ಯ ದಿನಾಚರಣೆಯಂದು ಪೊನ್ನಂಪೇಟೆಯಿಂದ ಗೋಣಿಕೊಪ್ಪದವರೆಗೆ ಸ್ಪಿರಿಟ್ ಆಫ್ ಫ್ರೀಡಂ ರನ್ ಆಯೋಜಿಸಲಾಗಿದೆ ಎಂದು ಗೋಣಿಕೊಪ್ಪ ಲಯನ್ಸ್ ಕ್ಲಬ್ ಅಧ್ಯಕ್ಷ ಚೆಪ್ಪುಡೀರ ಪಿ ಬೋಪಣ್ಣ ತಿಳಿಸಿದ್ದಾರೆ. ನಲವತ್ಮೂರನೇ ವರ್ಷದ ಕಾರ್ಯಕ್ರಮವಾಗಿದ್ದು, ಎಲ್ಲ ವಯೋಮಾನದವರಿಗೂ ಅವಕಾಶ ನೀಡಲಾಗಿದೆ. ಆಗಸ್ಟ್ ಹದಿನೈದರಂದು ಬೆಳಗ್ಗೆ ಆರು ಮೂವತ್ತಕ್ಕೆ ಪೊನ್ನಂಪೇಟೆ ಬಸವೇಶ್ವರ ದೇವಸ್ಥಾನ ಎದುರು ಚಾಲನೆ ನೀಡಲಾಗುತ್ತೆ. ಬೆಳಗ್ಗೆ ಆರು ಹದಿನೈದಕ್ಕೆ ಸ್ಪರ್ಧಿಗಳು ಜಮಾಯಿಸಬೇಕಿದೆ. ನೋಂದಣಿ ಇಲ್ಲದೆ ನೇರವಾಗಿ ಸ್ಪರ್ಧಿಸಲು ಅವಕಾಶವಿದೆ. ಗೋಣಿಕೊಪ್ಪ ಉಮಾಮಹೇಶ್ವರಿ ಪೆಟ್ರೋಲ್ ಬಂಕ್ ಆವರಣದಲ್ಲಿ ಓಟ ಕೊನೆಗೊಳ್ಳಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ನಾಲ್ಕರಿಂದ ಏಳನೇ ತರಗತಿ ಬಾಲಕ ಬಾಲಕಿಯರಿಗೆ, ಎಂಟರಿಂದ ಹತ್ತನೇ ತರಗತಿ ಬಾಲಕ ಬಾಲಕಿಯರಿಗೆ, ಕಾಲೇಜು ಮತ್ತು ಸಾರ್ವಜನಿಕ ಪುರುಷ ಮತ್ತು ಮಹಿಳೆಯರಿಗೆ ಹಾಗೂ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯರಿಗೂ ಕೂಡ ಸ್ಪರ್ಧೆಯಲ್ಲಿ ಅವಕಾಶ ನೀಡಲಾಗಿದೆ ಎಂದರು.
ಈಗ ಈ ಆ, ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ನಾವೀಗ ಈಗ ರಸ್ತೆ ಓಟ ಈಗ ಸುಮಾರು ನಲವತ್ತು ವರ್ಷದಿಂದ ನಡೆಸ್ತಾ ಇದ್ದೀವಿ. ಈಗ ಅದರದ್ದು ಹೆಚ್ಚಿನ ವಿವರ ನಮ್ಮ ಕಾರ್ಯದರ್ಶಿಯವರು. ಬೆಳಿಗ್ಗೆ ಆರೂವರೆಗೆ ಪೊನ್ನಂಪೇಟೆ ಬಸವೇಶ್ವರ ದೇವಸ್ಥಾನದ ಹತ್ರ ಎಲ್ಲ ಸೇರಿ ಅಲ್ಲಿಂದ ಈ ರಸ್ತೆ ಓಟ ಶುರುವಾಗ್ತದೆ. ಇದು ಗೋಣಿಕೊಪ್ಪಲಿನ ಉಮಾಮಹೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿರುವ ಪೆಟ್ರೋಲ್ ಬಂಕಿನಲ್ಲಿ ನಮ್ಮ ಫಿನಿಶಿಂಗ್ ಪಾಯಿಂಟ್ ಆಗಿರ್ತದೆ. ಅಲ್ಲಿ ಎಲ್ಲರಿಗೂ ಉಚಿತ ಬ್ರೇಕ್ಫಾಸ್ಟನ್ನು ನಾವು ಒದಗಿಸಲು.
ಕಾರ್ಯದರ್ಶಿ ಮಂದಕಮನೆ ಸೌಮ್ಯ ಬಾಲು ಮಾತನಾಡಿ, ಕೊಡಗು ಎಜುಕೇಷನಲ್ ಮತ್ತು ಸೋಷಿಯಲ್ ಸರ್ವಿಸ್ ಸಂಸ್ಥೆ, Kodagu D C C bank, Baroda bank, Canara bank, town cooperative bank ಸಹಕಾರದಲ್ಲಿ ನಡೀತಾ ಇದ್ದು, ಪ್ರತಿ ಸ್ಪರ್ಧಿಗೆ ಐವತ್ತು ರೂಪಾಯಿ ಪ್ರಯಾಣ ವೆಚ್ಚ ನೀಡಲಾಗುತ್ತೆ. ಲೋಪಮುದ್ರಾ ಮೆಡಿಕಲ್ ಸೆಂಟರ್ ವತಿಯಿಂದ ಆಂಬ್ಯುಲೆನ್ಸ್ ಸೇವೆ, ಉದ್ಯಮಿ ಕೊಲ್ಲಿರ ಗಯಾ ಕಾವೇರಪ್ಪ ಅವರು ಉಪಹಾರದ ವ್ಯವಸ್ಥೆಯನ್ನ ಮಾಡಿದ್ದಾರೆಂದರು.
ನಲವತ್ಮೂರು ವರ್ಷದಿಂದ ಏನು ಮ್ಯಾರಥಾನ್ ಅನ್ನ ಮಾಡ್ತಾ ಇದ್ದೀವಿ, ಅದನ್ನ ಈ ಸರಿ ನಾವು ಏಳು ಕ್ಯಾಟಗರಿಯಾಗಿ ಮಾಡಿದ್ದೀವಿ. ಅದರಲ್ಲಿ ಫೋರ್ತ್ ಸ್ಟ್ಯಾಂಡರ್ಡ್ ಇಂದ seventh standard boys and girls, eighth standard to tenth standard boys and girls, college students ಮತ್ತೆ ಪಬ್ಲಿಕ್ ಮೆನ್ ಅಂಡ್ ವಿಮೆನ್ ಮತ್ತೆ ವೆಟರನ್ಸ್ ಅಬೌವ್ ಸಿಕ್ಸ್ಟಿ ಇಯರ್ಸ್, ಇಷ್ಟು ಕ್ಯಾಟಗರಿನ ನಾವು ಹೊಂದಿದ್ದೀವಿ ಈ ಸರಿ. ಹಾಗೆ ನಮಗೆ ಈ ಸರಿ ತುಂಬಾನೇ ಅನುದಾನಗಳು, ಅಂದ್ರೆ ಬ್ಯಾಂಕ್ಗಳಿರ್ಬೋದು. ಹಾಗೆ ಈ ಬಾರಿ ನಮಗೆ Kodagu Education and Social Service Trust ಅವರು ಕೂಡ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಹಾಗೆ ನಮಗೆ ನಾವು ಸ್ಪರ್ಧಿಗಳಿಗೆ ನಗದು ಬಹುಮಾನ, ಸರ್ಟಿಫಿಕೇಟ್, ಮೆಡಲ್ ಹಾಗೂ ಪ್ರತಿ ಸ್ಪರ್ಧಾರ್ಥಿಗಳಿಗೂ ಒಂದು ಹಣ್ಣಿನ ಗಿಡವನ್ನ ಉಚಿತವಾಗಿ ಕೊಡ್ತಾ ಇದ್ದೀವಿ. ಹಾಗೆ ನಾವು ಯಾವುದೇ ರೀತಿ ರಿಜಿಸ್ಟ್ರೇಷನ್ ಕೂಡ ಮಾಡ್ತಾ ಇಲ್ಲ, ಸ್ಪರ್ಧಿಗಳಿಗೆ ಯಾವುದೇ ರಿಜಿಸ್ಟ್ರೇಷನ್ ಮಾಡ್ತಾ ಇಲ್ಲ. ಆ, ಮತ್ತೆ ಬಹುಮಾನಗಳನ್ನು ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ಕೊಲ್ಲಿರ ಕಾವೇರಪ್ಪನವರು, ಗಾಯ ಕಾವೇರಪ್ಪನವರು ಏನು ಪ್ರತಿ ವರ್ಷ ಬ್ರೇಕ್ಫಾಸ್ಟ್ ಅರೇಂಜ್ ಮಾಡ್ತಾ ಇದ್ದಾರೆ, ನಮ್ಮ ಲಯನ್ ಮೆಂಬರ್ ಅವರು. ಅವರು ನಮಗೆ ಬ್ರೇಕ್ಫಾಸ್ಟ್ ಕೂಡ ಅವರು ಮಾಡ್ಕೊಡ್ತಾ ಇದ್ದಾರೆ, ಉಚಿತವಾಗಿ ಮಾಡ್ಕೊಡ್ತಾ ಇದ್ದಾರೆ.
ಉಚಿ- ಉಚಿತ ಉಚಿತವಾಗಿ.
ಹಾಗೆ ನಮ್ಮ L M C hospital hospital ಕಡೆಯಿಂದ ಆಂಬ್ಯುಲೆನ್ಸ್ ಕೂಡ ಉಚಿತವಾಗಿ ಅವರು ನೀಡ್ತಾ ಇದ್ದಾರೆ.
ಮತ್ತೆ ಬ್ಯಾಂಕ್ಗಳು ಅಂದರೆ Kodagu D C C bank, Bank of Baroda.
Lions charitable trust ಮುಖ್ಯಸ್ಥ ಪಟ್ಟಡ ಧನು ಉತ್ತಯ್ಯ ಮಾತನಾಡಿ, ಲಯನ್ಸ್ ಕ್ಲಬ್ ನಲವತ್ತೆರಡು ವರ್ಷಗಳಿಂದ ಸ್ಪರ್ಧಿಗಳು ಉಚಿತವಾಗಿ ಪಾಲ್ಗೊಳ್ಳಲು ಅವಕಾಶ ನೀಡ್ತಾ ಇದೆ. ಪ್ರಯಾಣ ವೆಚ್ಚ, ಬೆಳಗಿನ ಉಪಹಾರ ಕೂಡ ನೀಡ್ತಾ ಇರುವುದರಿಂದ ಹೆಚ್ಚು ಪ್ರೋತ್ಸಾಹ ಸಿಗ್ತಾ ಇದೆ ಎಂದು ತಿಳಿಸಿದರು. ಖಜಾಂಚಿ ಐನಂಡ ಸೋಮಣ್ಣ ಈ ಸಂದರ್ಭ ಹಾಜರಿದ್ದರು.